Shri Mayakara Shankara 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 Shri Mayakara Shankara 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 Shankara.
Shri ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೈವನಾಗಿರುವಂತಹ ಮಲೆಮಹದೇಶ್ವರನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರ ಮನದಲ್ಲಿ ನೆನೆಯುತ್ತಾ, ನನ್ನೆಲ್ಲ ಪ್ರೀತಿಯ ಯೂಟ್ಯೂಬ್ ವಾಹಿನಿಯ ಮುಖಪುಟದ ಸ್ನೇಹಿತ ಬಂಧುಗಳಿಗೆ ನಿಮ್ಮ ಮುಗೂರು ಮಧು ದೀಕ್ಷಿತ್ ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ವಾಸ್ತು ವಿಷಯವಾಗಿ ಭಾಗ 2 ನಾವು ಮಾತನಾಡ್ತಾ ಇದ್ದೇವೆ. ವಾಸ್ತು ಪಾಠ 2. ಇದು ವಾಸ್ತುವನ್ನ ಕಲಿತಾ ಇರುವಂಥವ್ರಿಗೆ ಮತ್ತು ವಾಸ್ತುವನ್ನ ತಿಳಿಬೇಕು ಅನ್ನುವಂಥವ್ರಿಗೆ ಅತ್ಯಂತ ಅನುಕೂಲ ಆಗುವಂತಹ ಸಂಚಿಕೆಗಳು ಅಂತೇಳಿ ನಾನು ಭಾವಿಸ್ತೇನೆ. ವಾಸ್ತು ಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಯಾರೆಲ್ಲ ಈ ಸಂಚಿಕೆಗಳನ್ನ ನೋಡ್ತಾ ಇದ್ದಾರೋ, ಇಲ್ಲಿರುವ ವಿಷಯಗಳನ್ನ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಆ ವಾಸ್ತು ಪುರುಷ ಕ್ಷೇಮವನ್ನುಂಟು ಮಾಡಲಿ, ಅವರ ಕುಟುಂಬಕ್ಕೆ ಸಮೃದ್ಧಿಯನ್ನ ಉಂಟು ಮಾಡಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿ, ಈಗಿನ ಸಂಚಿಕೆಯಲ್ಲಿ ನಿಮಗೆ ಎರಡನೇ ಸಂಚಿಕೆಯಲ್ಲಿ, ಅಂದ್ರೆ ವಾಸ್ತುವಿಗೆ ಸಂಬಂಧಪಟ್ಟಂತ ಪಾಠದ ಎರಡನೇ ಸಂಚಿಕೆಯಲ್ಲಿ ಗೃಹ ನಿರ್ಮಾಣ ಮಾಡುವಾಗ ಪರಿಶೀಲಿಸಬೇಕಾದ ವಿಷಯಗಳ ಬಗ್ಗೆ ಏನು ಉಲ್ಲೇಖ ಮಾಡಿದ್ದಾರೆ ಅನ್ನುವಂಥ ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಲಕ್ಷಣ ಈನೇ ದಾಮನಿ ವಸತಾಮ ಶುಭಾನಿ ಸಂಭವಂತೇವ ಜನ್ಮಾದೇವ ಸಾನಂತಂ ಮನಸಾ ನಿಶ್ಚಿತ್ಯ ಕಾರ್ಯೇ ತಸ್ಮಾ ಅಂತ ಹೇಳಿದ್ದಾರೆ. ಅಂದ್ರೆ ವಾಸ್ತುಶಿಲ್ಪಶಾಸ್ತ್ರದಲ್ಲಿ ಹೇಳಿದ ಗೃಹ ನಿರ್ಮಾಣದ ಲಕ್ಷಣಗಳನ್ನು, ಅಂದ್ರೆ ಏನು ವಾಸ್ತು ಅನ್ನುವಂಥ ಒಂದು ಶಾಸ್ತ್ರದಲ್ಲಿ ಋಷಿಮುನಿಗಳು ಏನೆಲ್ಲ ಲಕ್ಷಣಗಳನ್ನ ಹೇಳಿದ್ದಾರೋ ಅದನ್ನ ಅನುಸರಿಸದೆ ಕಟ್ಟಿದ ಮನೆಗಳಲ್ಲಿ ವಾಸ ಮಾಡುವವರಿಗೆ ಅಶುಭಗಳೇ ಎದುರಾಗುತ್ತವೆ. ಅಶುಭಗಳು ಅತ್ಯಂತ ಕೆಟ್ಟ ಫಲವನ್ನ ನೀಡ್ತದೆ. ಆದುದರಿಂದ ಗೃಹ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಮೊದಲ ಹಂತದಿಂದ ಕೊನೆಯವರೆಗೆ ನೀವು ಎಲ್ಲ ವಿಧಿವಿಧಾನಗಳನ್ನ ಮೊದಲೇ ನಿರ್ಧರಿಸಿ ಗೃಹ ನಿರ್ಮಾಣವನ್ನ ಮಾಡಬೇಕು ಅನ್ನುವಂಥ ವಿಷಯವನ್ನ ಈ ಶ್ಲೋಕ ಹೇಳ್ತಾ ಇದೆ. ಅಂದ್ರೆ ಒಂದು ಗೃಹ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ವಾಸ್ತುಶಾಸ್ತ್ರದ ಸಮ್ಮತ ಏನಿದೆ ಅದರ ಪ್ರಕಾರ ನೀವು ಆಚರಣೆಯನ್ನ ಮಾಡೋದ್ರಿಂದ ಆ ಕುಟುಂಬದಲ್ಲಿ ವಾಸ ಮಾಡೋರಿಗೆ ಶುಭ ಫಲಗಳು ಪ್ರಾಪ್ತಿ ಆಗ್ತದೆ. ಅದನ್ನ ಆಚರಣೆ ಮಾಡಲಿಲ್ಲ ಅಂದ್ರೆ ಅಶುಭ ಫಲಗಳು ಪ್ರಾಪ್ತಿ ಆಗ್ತದೆ ಅನ್ನುವಂಥ ವಿಷಯವನ್ನ ತಿಳಿಸಿದ್ದಾರೆ.
ಇನ್ನು ತತ್ರ ಕ್ರಮೇಣ ಬಹುಧ ಧರಣಿ ಪರೀಕ್ಷಾ ದಿಕ್ ನಿರ್ಣಯಾದಿ ಶುಭವೀತಿ ಪರಿಗ್ರಹಶ್ಚ ದಾಮ್ನಾಂ ಪ್ರಮಾಣ ವಿಧಿರಂಕಣ ಕುಟ್ಟಿಮಾದಿ ನೆಂಗಾನಿ ಬಾಹ್ಯ ವಿಧಿಯಶ್ಚ ತಥಾ ವಿಧೇಯಾಹ. ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ಅಂದ್ರೆ, ಒಂದು ಗೃಹ ನಿರ್ಮಾಣ ಮಾಡುವಾಗ ಈ ಕ್ರಮದಲ್ಲಿ ಪರೀಕ್ಷೆಯನ್ನ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಗೃಹ ನಿರ್ಮಾಣ ಮಾಡುವಂತಹ ಮೊದಲು ಈ ವಿಷಯಗಳ ಪರಿಜ್ಞಾನ ನಿಮ್ಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತಾರೆ ನೋಡಿ, ಎಷ್ಟು ಚಂದ ಇದೆ. ಭೂ ಪರೀಕ್ಷೆಯನ್ನ ಮಾಡಬೇಕು ಮೊದಲನೇದಾಗಿ. ಮುಂದಿನ ಸಂಚಿಕೆಗಳಲ್ಲಿ ಆ ಭೂ ಪರೀಕ್ಷೆಗಳನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಭೂ ಪರೀಕ್ಷೆ, ಯಾಕಂದ್ರೆ ನೀವು ಕಟ್ಟುವಂತಹ ಮನೆಯ ಲಕ್ಷಣಗಳೇಗಿದೆ, ಅದಕ್ಕಿಂತ ಮುಖ್ಯವಾಗಿ ನೀವು ಕಟ್ಟುವ ಜಾಗದ ಭೂಮಿ ಶುದ್ಧವಾಗಿದೆಯಾ, ಶಲ್ಯ ಇದೆಯಾ, ಉತ್ತ ಇದೆಯಾ ಅಥವಾ ವಕ್ರವಾಗಿದೆಯಾ, ಈ ಎಲ್ಲ ವಿಷಯಗಳನ್ನ ತಿಳ್ಕೋಬೇಕು. ಭೂ ಪರೀಕ್ಷೆಯನ್ನ ಮಾಡಬೇಕು. ದಿಕ್ ನಿರ್ಣಯ, ಸರಿಯಾದ ಕ್ರಮದಲ್ಲಿ ದಿಕ್ಕುಗಳಿದೆಯಾ ಅಥವಾ ದಿಕ್ಕು ಅಶುದ್ಧಿ ಇದೆಯಾ, ಟಿಲ್ಟ್ ಇದೆಯಾ, ಕ್ರಾಸ್ ಇದೆಯಾ, ಎಲ್ಲ ವಿಷಯಗಳನ್ನ ನಿರ್ಣಯ ಮಾಡ್ಕೋಬೇಕು. ಶುಭ ವೀತಿ ನಿರ್ಣಯ, ವೀತಿಗಳು ಅನೇಕ ರೀತಿಯ ವೀತಿಗಳಿರುತ್ತೆ, ಆ ವೀತಿಗಳು ಸರಿ ಇದೆಯಾ? ಸ್ಥಳದ ವಿಸ್ತೀರ್ಣ, ನಾನು ಗೃಹ ನಿರ್ಮಾಣ ಮಾಡ್ತಾ ಇರುವಂತ ಜಾಗದ ಅಳತೆ ಸರಿ ಇದೆಯಾ, ಆಯಾದಿ ನಿರ್ಣಯಗಳು ಸರಿ ಇದೆಯಾ? ಅಂಗಣ ಮತ್ತು ಅಂಗಳ ಅಂದ್ರೆ ಆ ಜಾಗ, ನಾನು ಅಕ್ಕ ಪಕ್ಕ ಲೆಫ್ಟ್ ರೈಟ್ ಎಲ್ಲ ರೀತಿಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಖಾಲಿ ಜಾಗವನ್ನು ಬಿಟ್ಟು ಗೃಹ ನಿರ್ಮಾಣವನ್ನ ನಾನು ಮಾಡ್ತಾ ಇದ್ದೇನೆ, ಅಂಗಳ ಸರಿ ಇದೆಯಾ? ಮತ್ತು ಆಗಿನ ಕಾಲದಲ್ಲಿ ಕಟ್ಟೆಗಳನ್ನ ನಿರ್ಮಾಣ ಮಾಡ್ತಾ ಇದ್ರು ಮನೆಯ ಮುಂಭಾಗದಲ್ಲಿ, ಆ ಕಟ್ಟೆಯ ನಿರ್ಮಾಣಕ್ಕೆಲ್ಲ ಸ್ಥಳ ಶುದ್ಧಿ ಇದೆಯಾ? ಈ ರೀತಿಯಾಗಿ ರಚನಾಂಗಗಳನ್ನು ಮತ್ತು ಕಟ್ಟಡದ ಹೊರಗಿನ ಪ್ರಾಕಾರವನ್ನು ನೋಡಿ ನಂತರ ನೀವು ಗೃಹ ನಿರ್ಮಾಣವನ್ನ ಮಾಡಬೇಕು. ಇಲ್ಲವಾದ್ರೆ ಮನೆ ನಿರ್ಮಾಣ ಮಾಡಿದ ನಂತರ ಕೆಲವೇ ದಿನಗಳಲ್ಲಿ ಅನೇಕ ತರದ ಸಮಸ್ಯೆಗಳು ಉಂಟಾಗ್ತದೆ ಅನ್ನುವಂಥ ವಿಷಯಗಳನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂಪು, ಬಾವಿ, ಕಟ್ಟಡದ ಹೊರಭಾಗದ ಜಾಗ, ಪ್ರದೇಶ, ಅಕ್ಕಪಕ್ಕ ಏನಿದೆ ಎಲ್ಲ ವಿಷಯಗಳನ್ನ ಕೂಡ ನೀವು ಗೃಹ ನಿರ್ಮಾಣದ ಹಂತದಲ್ಲಿ ನೀವು ಪಾಲನೆಯನ್ನ ಮಾಡಬೇಕು ಅಂತೇಳಿ ಈ ಶ್ಲೋಕ ನಮಗೆ ತಿಳಿಸ್ಕೊಡ್ತಾ ಇದೆ. ಇದು ನಾವು ಗೃಹ ನಿರ್ಮಾಣ ಮಾಡುವಾಗ ಯಾವ ವಿಷಯವನ್ನು ತಿಳ್ಕೋಬೇಕು ಮತ್ತು ಗೃಹ ನಿರ್ಮಾಣದ ಆರಂಭದ ಹಂತದಲ್ಲಿ ಯಾವೆಲ್ಲ ಪರೀಕ್ಷೆಗಳನ್ನು ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳಿಸ್ಕೊಡ್ತೇನೆ. ಜೊತೆಗೆ ನಿಮಗೂ ಕೂಡ ಈ ಸಂಚಿಕೆಗಳಿಗೆ ಇಷ್ಟ ಆಗ್ತಾ ಇದೆ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಮುಂದಿನ ತಿಂಗಳು 19ನೇ ತಾರೀಕು ವಾಸ್ತು ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆಲ್ಲ ಆಸಕ್ತಿ ಇದೆ ಅವರು ಸೇರ್ಕೊಳ್ಳಿ ಅಂತ ಹೇಳ್ತಾ, ಆ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರ್ಲಿ. ನಮಸ್ಕಾರ.
Shri Mayakara Shankara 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 Shri Mayakara Shankara.